ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವಿ ಕನ್ನಿಕಾ ಪರಮೇಶ್ವರ ದೇವ್ಯೇ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ 20ನೇ ಅಧ್ಯಾಯವು. ಧರ್ಮದತ್ತನು ಪ್ರೇತರೂಪದ ಆ ಕಲಹೆ ಹೀಗೆ ಹೇಳಿದನು. ಹೇ ಸ್ತ್ರೀ, ತೀರ್ಥಸ್ನಾನ, ದಾನ, ವ್ರತ, ಪೂಜಾದಿಗಳಿಂದ ಪಾಪಗಳು ನಾಶವಾಗುತ್ತವೆ. ಆದರೆ ಈ ಪ್ರೇತ ಶರೀರದಿಂದ ನೀವು ಅವುಗಳನ್ನು ಮಾಡಲು ಸಾಧ್ಯವಿಲ್ಲ. ಅದು ಅಲ್ಲದೆ ಮುಂಬರುವ 3 ಜನ್ಮಗಳ ಕರ್ಮ ಪರಿಹಾರ ಅಷ್ಟು ಸುಲಭವೂ ಅಲ್ಲ. ಆದುದರಿಂದ ನಾನು ಆ ಜನ್ಮ ಕಾರ್ತಿಕ ವ್ರತ ಮಾಡಿದರ ಫಲದ ಅರ್ಧ ಭಾಗವನ್ನು ನಿನಗೆ ಧಾರೆ ಎರೆದು ಕೊಡುವೆ. ಇದರಿಂದ ನಿನಗೆ ಮೋಕ್ಷ ದೊರಕುವುದು. ಹೀಗೆ ನುಡಿದ ಧರ್ಮದತ್ತನು ನಾರಾಯಣ ಮಂತ್ರದ ಜಪಸಹಿತವಾಗಿ ತುಳಸಿ ಜಲದಿಂದ ಆ ಪ್ರೇತಕ್ಕೆ ಪ್ರೋಕ್ಷಿಸಿ ಕಾರ್ತಿಕ ಮಾಸ ವ್ರತದ ಪುಣ್ಯವನ್ನು ಧಾರೆ ಎರೆದನು, ದಾನವಾಗಿತ್ತನು. ಇದರಿಂದ ಆಕೆಯ ಪ್ರೇತ ಶರೀರ ನಾಶವಾಗಿ ತೇಜೋಮಯವಾದ ದಿವ್ಯ ಶರೀರವು ಬಂದಿತು. ಪ್ರೇತ ಶರೀರ ನಿವೃತ್ತಿಯಾದ ಆ ಬಳಿಕ ಆ ಕಲಹೆಯು ಕೃತಜ್ಞತಾ ಭಾವದಿಂದ ಬ್ರಾಹ್ಮಣನಿಗೆ ಅನೇಕ ಬಾರಿ ವಂದನೆ ಮಾಡಿದಳು. ಆಗ ವಿಷ್ಣುದೂತರು ಆಕಾಶ ಮಾರ್ಗದಲ್ಲಿ ವಿಮಾನ ಸಹಿತರಾಗಿ ಅಲ್ಲಿಗೆ ಬಂದರು. ಅವರಲ್ಲಿ ಪುಣ್ಯಶೀಲ ಸುಶೀಲರೆಂಬ ದ್ವಾರಪಾಲಕರು ಆಕೆಯನ್ನು ವಿಮಾನದಲ್ಲಿ ಕುಳ್ಳಿರಿಸಿದರು. ಅಪ್ಸರೆಯರು ಹಾಗೂ ಇತರೆ ದೇವತಾ ಸ್ತ್ರೀಯರು ಆಕೆಯನ್ನು ಆದರೋಪಚಾರಗಳಿಂದ ಬರಮಾಡಿಕೊಂಡರು. ವಿಷ್ಣುಲೋಕದಿಂದ ಬಂದ ವಿಮಾನವನ್ನು ನೋಡಿದ ಆ ಧರ್ಮದತ್ತನು ಆ ವಿಷ್ಣುದೂತರನ್ನು ವಂದಿಸಿದನು. ಆ ದ್ವಾರಪಾಲಕರಾದ ಸುಶೀಲ ಪುಣ್ಯಶೀಲರು ಧರ್ಮದತ್ತನನ್ನು ಕುರಿತು ಹೀಗೆ ಹೇಳಿದರು. ಹೇ ವಿಷ್ಣುಭಕ್ತನೇ, ದೀನರಲ್ಲಿ ದಯೆ ತೋರಿದವನಾದ ದೈವಭಕ್ತನೂ ಆದ ನಿನಗೂ ಧನ್ಯನೇ ನೆನೆಸರಿ ಒಬ್ಬ ದೀನಳಾಗಿ ಲೋಕೋತ್ತರವಾದ ಕಾರ್ತಿಕ ಮಾಸ ಮಹಿಮಾ ವ್ರತದ ಪುಣ್ಯವನ್ನು ಧಾರೆಯೆರೆದಿರುವೆ. ಇದರಿಂದ ನಿನ್ನ ಸಕಲ ಪಾಪಗಳು ನಾಶವಾಯಿತು. ಇವಳ ಪಾಪಗಳು ಭಸ್ಮವಾಯಿತು. ನೀನು ಮಾಡಿದ ದೀಪದಾನ ಫಲವಾಗಿ ಆಕೆಗೆ ದಿವ್ಯ ರೂಪವು, ತುಳಸಿ ಪೂಜೆಯಿಂದ ಆಕೆಗೆ ವಿಷ್ಣುಲೋಕವು ಪ್ರಾಪ್ತಿಯು, ಜಾಗರಣೆ ಫಲದಿಂದ ದಿವ್ಯ ವಿಮಾನವು ಲಭಿಸಿತು. ಈ ಪುಣ್ಯದಾನದಿಂದ ನಿನ್ನ ಪುಣ್ಯವು ಅನಂತವಾಗಿದೆ. ನಿನಗೆ ವೈಕುಂಠ ಲೋಕ ಪ್ರಾಪ್ತಿಯಾಗುವುದರಲ್ಲಿ ಸಂಶಯವಿಲ್ಲ. ಹೀಗೆ ಹೇಳಿದ ವಿಷ್ಣು ದೂತರು ಧರ್ಮದತ್ತನಿಗೆ ಹೇಳಿದರು. ವೈಕುಂಠ ಲೋಕದಲ್ಲಿ ನಿನ್ನ ಪುಣ್ಯವು ಮುಗಿದ ಬಳಿಕ ತ್ರೇತಾಯುಗದಲ್ಲಿ ಸೂರ್ಯವಂಶದಲ್ಲಿ ದಶರಥ ಚಕ್ರವರ್ತಿಯಾಗಿ ಜನಿಸಿ ಶ್ರೀಮನ್ನಾರಾಯಣನು ಮಗನನ್ನಾಗಿ ಪಡೆಯುವೆ. ಈ ಕಲಹ ಆಗ ಕೈಕೇಯಿಯಾಗಿ ಜನ್ಮ ತಾಳಿ ದೈವ ಕಾರ್ಯಾರ್ಥವಾಗಿ ರಾವಣ ಸಂಹಾರಕ್ಕೆ ಕಾರಣಳಾಗುತ್ತಾಳೆ. ನಿನ್ನ ವ್ರತದ ಅರ್ಧ ಪುಣ್ಯದಿಂದಲೇ ಇಷ್ಟು ಫಲವಿದೆ. ಬಳಿಕ ಕಾರ್ತಿಕ ಮಾಸ ಮಹಿಮೆ ಫಲವನ್ನು ಹೇಳಲು ಸಾಧ್ಯವಿಲ್ಲ ಎಂದು ಹೇಳಿದರೆಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 20ನೇ ಅಧ್ಯಾಯವು ಸಂಪೂರ್ಣವಾಯಿತು. ಇದೇ ಥರ ಕಥೆಗಳನ್ನು ಕೇಳಲು ನಮ್ಮ channel subscribe, like, share, comment ಮಾಡಿ.